ನಮಸ್ತೆ ಎಲ್ಲರಿಗೂ, lucky tips with guruji ಗೆ ನಿಮ್ಮೆಲ್ಲರಿಗೂ ಸ್ವಾಗತ.
ಮಕರ ರಾಶಿಯವರೇ, ಈ ಎರಡು ಸಾವಿರದ ಇಪ್ಪತ್ತಾರು ಯಾವತ್ತೂ ನೀವು ರಾಜರಂತೆ ಇದ್ದೀರಿ. ಎಲ್ಲ ಕಷ್ಟಗಳನ್ನು, ನೋವುಗಳನ್ನು, ಎಲ್ಲ ಅಳಲುಗಳನ್ನು ನೀವು ನುಂಗಿಕೊಂಡು ಈ ಎರಡು ಸಾವಿರದ ಇಪ್ಪತ್ತೈದರ ತನಕ ನೀವು ತುಂಬ ಕಣ್ಣೀರಿನಿಂದ ಈ ಕೈ ತೊಳೆಯುತ್ತಾ ಇದ್ರಿ. ಯಾವತ್ತೂ ಅಷ್ಟೇ ಈ ರಾಜಗಾಂಭೀರ್ಯ ಅನ್ನೋದು ನಿಮ್ಮನ್ನು ಬಿಟ್ಟು ಹೋಗಿಲ್ಲ, ಬಿಟ್ಟು ಹೋಗೋದು ಇಲ್ಲ. ಹಾಗಾಗಿ ಒಂದು ನಡೆಯಲ್ಲಿ ನಿಮ್ಮದು ಗಾಂಭೀರ್ಯವಿದ್ದೇ ಇದೆ. ಈ ಮಾತಿನಲ್ಲಿ ಒಂದು ಆಧಿಪತ್ಯವಿದೆ. ಈ ಒಂದು ರಾಜಗಾಂಭೀರ್ಯದ ಹಿಂದೆ ಯಾರಿಗೂ ಕಾಣದ ಒಂದು ದೊಡ್ಡ ಕಣ್ಣೀರಿನ ಕಥೆಯೇ ಇದೆ. ಇಡೀ ಜಗತ್ತಿಗೆ ಅನ್ನ ನೀಡುವ, ಎಲ್ಲರಿಗೂ ಆಸರೆಯಾಗುವ ನಿಮ್ಮ ಕೈಗಳನ್ನು ಕಚ್ಚುವವರೇ ಇಂದು ಹೆಚ್ಚಾಗಿದ್ದಾರೆ. ನಿಮ್ಮ ಈ ಉದಾರತೆಯನ್ನೇ ಬಂಡವಾಳ ಮಾಡಿಕೊಂಡು ನಿಮ್ಮನ್ನೇ ತುಳಿಯಲು ಹವಣಿಸುವ ಜನರ ನಡುವೆ ನೀವು ಸಿಲುಕಿಕೊಂಡಿದ್ದೀರಿ. ಈ ರಾಜನಂತೆ ಬದುಕಬೇಕಾದ ನೀವು ಇಂದು ಈ ಸ್ವಂತ ಮನೆಯಲ್ಲೇ ನೆಮ್ಮದಿ ಇಲ್ಲದೆ ನೀವು ಈ ಅನಾಮಿಕ ನೋವಿನಲ್ಲಿ ಬೇಯುತ್ತಿರುವುದು ಏತಕ್ಕೆ? ಈ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳುವ ಸಮಯ ಈಗ ಬಂದಾಯಿತು. ವ್ಯಕ್ತಿತ್ವದ ಪ್ರಖರತೆ ಮತ್ತು ಈ ಆಕರ್ಷಣಾ ಶಕ್ತಿ ಅಂದರೆ ಆಕರ್ಷಣಾ ಶಕ್ತಿ ಅಂದರೆ ನಿಮ್ಮಲ್ಲಿ ಇರುವ ಈ ಒಂದು ಅದ್ಭುತವಾದಂತಹ ಶಕ್ತಿ. ಈ ಮಕರ ರಾಶಿಯವರ ವ್ಯಕ್ತಿತ್ವವು ಸಾಕ್ಷಾತ್ ಈ ಸೂರ್ಯನ ಪ್ರತಿಬಿಂಬ. ಸೂರ್ಯನು ಹೇಗೆ ಮೌನವಾಗಿಯೇ ಇಡೀ ಜಗತ್ತನ್ನು ಬೆಳಗುತ್ತಾನೋ ಹಾಗೆಯೇ ನೀವು ಸಹ ನಿಮ್ಮ ಉಪಸ್ಥಿತಿಯಿಂದಲೇ ಸುತ್ತಮುತ್ತಲ ವಾತಾವರಣವನ್ನು ಪ್ರಭಾವಿಸುತ್ತೀರಿ. ಈ ನಾಯಕತ್ವ ಎನ್ನುವುದು ನಿಮ್ಮ ರಕ್ತದಲ್ಲೇ ಹರಿದು ಬಂದಿದೆ. ನೀವು ಯಾರಿಗೂ ಆಜ್ಞೆ ಮಾಡಬೇಕಿಲ್ಲ. ನಿಮ್ಮ ಈ ವ್ಯಕ್ತಿತ್ವವೇ ಇತರರನ್ನ ನಿಮ್ಮ ಹಿಂದೆ ಬರುವಂತೆ ಮಾಡುತ್ತೆ. ಸಂಕಷ್ಟದಲ್ಲಿ ಇರುವವರಿಗೆ ನೀವು ತೋರುವ ಔದಾರ್ಯ ಈ ಅಪ್ರತಿಮವಾದದ್ದು. ಯಾರೋ ಒಬ್ಬರು ಈ ಕಣ್ಣೀರು ಹಾಕ್ತಾ ನಿಮ್ಮ ಬಳಿ ಬಂದರೆ ಅವರ ಹಿನ್ನೆಲೆ ಏನು, ಅವರ ಅರ್ಹತೆ ಏನು ಎಂದು ಯೋಚಿಸದೆ ನಿಮ್ಮಲ್ಲಿದ್ದ ಈ ಸರ್ವಸ್ವವನ್ನು ಅವರಿಗೆ ದಾನ ಮಾಡುವ ಗುಣ ನಿಮ್ಮದು. ನನ್ನ ನಂಬಿದವರು ಕೆಡಬಾರದು ಎನ್ನುವ ನಿಮ್ಮ ಈ ಅದಮ್ಯ ವಿಶ್ವಾಸವೇ ಕೆಲವೊಮ್ಮೆ ನಿಮ್ಮ ಪತನಕ್ಕೆ ಮುನ್ನುಡಿ ಬರೆಯುತ್ತೆ. ಎದುರಾಳಿ ಎಷ್ಟೇ ಬಲಿಷ್ಠನಾಗಿರಲಿ, ಬೆಟ್ಟದಂತೆ ಸಮಸ್ಯೆಗಳು ಎದುರಾಗಲಿ, ನೀವು ಎಂದೂ ಬೆನ್ನು ತೋರಿಸಿ ಓಡಿದವರಲ್ಲ. ಹೋರಾಟ ನಿಮ್ಮ ಉಸಿರು. ಆದರೆ ಈ ಬಾಹ್ಯ ಹೋರಾಟಕ್ಕಿಂತಲೂ ಮಿಗಿಲು ಒಂದು ಆಂತರಿಕ ಹೋರಾಟ ನಿಮ್ಮನ್ನ ದಹಿಸುತ್ತೆ. ಸೋಲಿನ ರಹಸ್ಯ ಶತ್ರುಗಳಲ್ಲ, ನಿಮ್ಮೊಳಗಿನ ಈ ಒಂದು ದೌರ್ಬಲ್ಯ. ಅನೇಕ ಬಾರಿ ನೀವು ಯೋಚಿಸಿರಬಹುದು, ನಾನು ಯಾರಿಗೂ ಕೆಟ್ಟದ್ದನ್ನು ಬಯಸಿಲ್ಲ, ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಿದ್ದೇನೆ, ಆದರೂ ನನಗೆ ಯಾಕೆ ಈ ಅವಮಾನ, ಯಾಕೆ ಈ ಒಂಟಿತನ, ಎಂದು ನೀವು ಸಾಮಾನ್ಯವಾಗಿ ಜನರು ಗ್ರಹಗತಿಗಳನ್ನು ಅಥವಾ ಈ ಶನಿ ದೆಸೆಯನ್ನು ದೂಷಿಸುತ್ತಾರೆ. ಆದರೆ ಈ ಮಕರ ರಾಶಿಯವರ ವಿಷಯದಲ್ಲಿ ಸತ್ಯವೇ ಬೇರೆ ಇದೆ. ನಿಮ್ಮನ್ನು ಸೋಲಿಸಲು ಹೊರಗಿನ ಶತ್ರುಗಳಿಗೆ ಸಾಧ್ಯವೇ ಇಲ್ಲ. ಏಕೆಂದರೆ ನಿಮ್ಮ ಆತ್ಮಾಭಿಮಾನದ ಕೋಟೆಯನ್ನು ಭೇದಿಸುವ ಶಕ್ತಿ ಯಾರಿಗೂ ಇಲ್ಲವೇ ಇಲ್ಲ. ಹಾಗಾದರೆ ನಿಮ್ಮ ಈ ಇಂದಿನ ಪರಿಸ್ಥಿತಿಗೆ ಕಾರಣವೇನು? ನಿಮ್ಮನ್ನು ಈ ಕುರುಡನನ್ನಾಗಿ ಮಾಡುತ್ತಿರುವುದು ನಿಮ್ಮದೇ ಆದ ಒಂದು ಅತಿಯಾದ ಗುಣ. ಅದನ್ನು ಈ ರಾಜಧರ್ಮದ ಅತಿಯಾದ ವಿಶ್ವಾಸ ಎನ್ನಬಹುದು. ಹಾವಿಗೆ ಹಾಲು ಕುಡಿಸಿದರೆ ಅದು ವಿಷವನ್ನೇ ಕಾರುತ್ತೆ ಎಂದು ತಿಳಿದಿದ್ದರೂ ಅದಕ್ಕೆ ಹಸಿವಾಗಿರಬಹುದು ಎಂಬ ಕರುಣೆಯಿಂದ ಮತ್ತೆ ಹಾಲನ್ನು ನೀಡುವ ಉದಾರತೆ ನಿಮ್ಮದು. ಈ ಒಂದು ಉದಾರತೆಯೇ ನಿಮ್ಮ ಪಾಲಿಗೆ ಮಾರಕವಾಗುತ್ತಿದೆ. ನಿಮ್ಮನ್ನು ಹೊಗಳಿಕೆಯ ಬೆಟ್ಟದ ಮೇಲೆ ಕೂರಿಸಿ ನಿಮ್ಮ ಕಣ್ಣಿಗೆ ಬಟ್ಟೆ ಕಟ್ಟಿ ನಿಮ್ಮ ಸಾಮ್ರಾಜ್ಯವನ್ನೇ ಲೂಟಿ ಮಾಡುವ ಜನರನ್ನೇ ನೀವು ಆಪ್ತರು ಎಂದು ಕರೆದು ಪಕ್ಕದಲ್ಲಿ ಇಟ್ಟುಕೊಂಡಿದ್ದೀರಿ. ಈ ಹೊಗಳಿಕೆ ಎಂಬ ವಿಷಪೂರಿತ ಸಿಹಿ ಅಂದರೆ ಮಕರ ರಾಶಿಯವರ ಅತೀ ದೊಡ್ಡ ಈ ದೌರ್ಬಲ್ಯ. ಮರುಳಾಗುವುದು ಈ ರಾಜನಿಗೆ ಯಾವಾಗಲೂ ಸುತ್ತಿ ಪಾಠಗಳು ಇಷ್ಟ. ಯಾರಾದರೂ ಬಂದು ನಿಮ್ಮಂತಹ ಈ ಮಹಾನುಭಾವರು ಯಾರೂ ಇಲ್ಲ, ನಿಮ್ಮ ನಿರ್ಧಾರವೇ ಅಂತಿಮ ಎಂದು ಎರಡು ಮಾತುಗಳನ್ನು ಹೇಳಿದರೆ ಸಾಕು, ನಿಮ್ಮ ಅಹಂಕಾರದ ಮುಖವಾಡವು ಕರಗಿ ನೀರಾಗುತ್ತೆ. ಆಗ ನೀವು ಅವರ ಹಿಂದೆ ಇರುವ ಕುತಂತ್ರವನ್ನು ನೋಡಲು ವಿಫಲರಾಗುತ್ತೀರಿ. ನಿಮ್ಮ ಶತ್ರುಗಳಿಗೆ ನಿಮ್ಮ ಈ ಒಂದು ದೌರ್ಬಲ್ಯ ಚೆನ್ನಾಗಿ ತಿಳಿದಿದೆ. ಅವರು ನಿಮ್ಮನ್ನು ನೇರವಾಗಿ ಎದುರಿಸಲು ಈ ಧೈರ್ಯ ಮಾಡುವುದಿಲ್ಲ. ಬದಲಾಗಿ ನಿಮ್ಮ ಕಾಲಿಗೆ ಬಿದ್ದು ಶರಣಾಗುವಂತೆ ನಾಟಕ ಅನ್ನೋದು ಮಾಡ್ತಾರೆ. ನೀವು ಅವರ ಈ ನಮ್ರತೆಗೆ ಮರುಳಾಗಿ ಅವರಿಗೆ ಆಶ್ರಯ ನೀಡುತ್ತೀರಿ. ಆದರೆ ನೆನಪಿಡಿ, ನಿಮ್ಮ ಕಾಲಿಗೆ ಬಿದ್ದವರು ನಿಮ್ಮ ತಲೆಯನ್ನು ತುಳಿಯಲು ದಾರಿ ಹುಡುಕುತ್ತಿರುತ್ತಾರೆ. ಈ ಸುಳ್ಳು ಹೊಗಳಿಕೆಯ ಜಾಲದಲ್ಲಿ ಸಿಲುಕಿ ನೀವು ನಿಜವಾದ ಹಿತೈಷಿಗಳನ್ನು ಕಳೆದುಕೊಳ್ಳುತ್ತಿದ್ದೀರಿ. ನಿಮ್ಮ ತಪ್ಪನ್ನು ತಿದ್ದುವವರು ನಿಮಗೆ ಶತ್ರುಗಳಂತೆ ಕಾಣುತ್ತಾರೆ. ಆದರೆ ನಿಮ್ಮನ್ನು ಪ್ರಪಾತಕ್ಕೆ ತಳ್ಳುವವರು ಈ ಪರಮಾಪ್ತರಂತೆ ಕಾಣುತ್ತಾರೆ. ಇದೇ ನಿಮ್ಮ ಜೀವನದ ಅತಿ ದೊಡ್ಡ ದುರಂತ. ಆತ್ಮಗೌರವ ಮತ್ತು ಅಹಂಕಾರದ ನಡುವಿನ ಈ ತೆಳುಗೆರೆ. ಅಂದರೆ ನಾನು ರಾಜ, ನಾನು ಯಾರ ಮುಂದೆನೂ ಬಾಗಬಾರದು ಎನ್ನುವ ನಿಮ್ಮ ಆಲೋಚನೆ ಸರಿ ಇರಬಹುದು. ಆದರೆ ಈ ಗುಣವು ನಿಮ್ಮನ್ನು ಜನರಿಂದ ದೂರ ಮಾಡುತ್ತಿದೆ. ನಿಮ್ಮ ಮನಸ್ಸಿನೊಳಗೆ ಎಷ್ಟೇ ನೋವಿದ್ದರೂ, ಮನೆಯಲ್ಲಿ ತಿನ್ನಲು ಅನ್ನವಿಲ್ಲದ ಪರಿಸ್ಥಿತಿ ಬಂದರೂ ಹೊರಗಡೆ ಮಾತ್ರ ನೀವು ಅದ್ಧೂರಿಯಾಗಿಯೇ ಕಾಣಿಸಿಕೊಳ್ಳಲು ಬಯಸುತ್ತೀರಿ. ಈ ಗಾಂಭೀರ್ಯದ ಮುಖವಾಡವು ನಿಮ್ಮನ್ನು ಸಾಲದ ಸುಳಿಗೆ ಸಿಲುಕಿಸುತ್ತಿದೆ. ಬೇರೆಯವರು ನಿಮ್ಮನ್ನು ಶ್ರೀಮಂತರು ಎಂದುಕೊಳ್ಳಲಿ ಎಂದು ಸ್ಟೇಟಸ್ ಕಡಿಮೆಯಾಗಬಾರದು ಎಂಬ ಕಾರಣಕ್ಕೆ ನೀವು ಮಾಡುವ ಅನಗತ್ಯ ಖರ್ಚುಗಳು ನಿಮ್ಮ ಜೀವನಕ್ಕೆ ನೆಮ್ಮದಿಯನ್ನು ಕಸಿದುಕೊಳ್ಳುತ್ತಿವೆ. ಅಹಂ ನಿಮ್ಮನ್ನು ಯಾರಿಗೂ ನಿಮ್ಮ ಕಷ್ಟಗಳನ್ನು ಹೇಳಿ ಕೊಳ್ಳದಂತೆ ತಡೆಯುತ್ತಿದೆ. ಈ ಒಳಗೊಳಗೆ ಕೊರಗುತ್ತಾ ಹೊರಗೆ ನಗುತ್ತಾ ನೀವು ನಡೆಯುವ ಈ ಒಂದು ಬದುಕು ನಿಮ್ಮನ್ನು ಮಾನಸಿಕವಾಗಿ ಜರ್ಜರಿತಗೊಳಿಸುತ್ತಿದೆ.
ನಿಮ್ಮ ಈ ಒಂಟಿತನಕ್ಕೆ ಕಾರಣ ನಿಮ್ಮ ಮೇಲಿನ ಅತಿಯಾದ ಒಂದು ವಿಶ್ವಾಸ ಮತ್ತು ಇತರರ ಮೇಲಿನ ಅವಲಂಬನೆಯನ್ನು ಒಪ್ಪಿಕೊಳ್ಳದ ಮನೋಭಾವ. ನೀವು ಧರಿಸಿರುವ ಈ ಒಂದು ರಾಜಗಂಭೀರ್ಯದ ಮುಖವಾಡವು ನಿಮ್ಮ ಜೀವನದ ಮೇಲೆ ಈ ಕರಾಳ ಪ್ರಭಾವಗಳನ್ನು ಬೀರುತ್ತಿದೆ. ಇದನ್ನು ನೀವು ಕಟುವಾದ ಸತ್ಯವೆಂದು ಒಪ್ಪಿಕೊಳ್ಳಲೇಬೇಕು. ನಿಮ್ಮ ಸುತ್ತಲೂ ಒಂದು ಈ ಬೂಟಾಟಿಕೆಯ ಜನರ ಈ ದರ್ಬಾರ್ ಅನ್ನೋದು ಹೆಚ್ಚಾಗಿದೆ. ನೀವು ಸತ್ಯವನ್ನು ಈ ಅರಸುವವರ ಬದಲಾಗಿ ನಿಮ್ಮನ್ನು ಹೊಗಳುವವರನ್ನು ಹತ್ತಿರ ಸೇರಿಸಿಕೊಳ್ಳದಿರಿ. ಇದರಿಂದ ಏನಾಗುತ್ತೆ ಎಂದರೆ ನಿಮ್ಮ ಏಳಿಗೆಯನ್ನು ಬಯಸುವ ನಿಜವಾದ ಹಿತೈಷಿಗಳು ನಿಮ್ಮ ಕೋಪಕ್ಕೆ ಹೆದರಿ ದೂರ ಸರಿಯುತ್ತಿದ್ದಾರೆ. ಸತ್ಯವು ಕಹಿಯಾಗುತ್ತಿದೆ. ಈ ಕಹಿಯನ್ನು ಉಣಬಡಿಸುವ ವೈದ್ಯನಂತಹ ಸ್ನೇಹಿತರನ್ನು ನೀವು ಶತ್ರುಗಳೆಂದು ಭಾವಿಸಿ ಹೊರಹಾಕುತ್ತಿದ್ದೀರಿ. ಪರಿಣಾಮವಾಗಿ ಮೋಸಗಾರರು ನಿಮ್ಮ ಆಪ್ತ ವಲಯದಲ್ಲಿ ಕುಳಿತು ನಿಮ್ಮ ತಟ್ಟೆಯಲ್ಲೇ ಉಣ್ಣುತ್ತಾ ನಿಮಗೆ ಗುಂಡಿ ತೋಡುತ್ತಿದ್ದಾರೆ. ಅನಗತ್ಯವಾದ ಆರ್ಥಿಕ ಹೊರೆ ಅಂದರೆ ಈ ಮಕರ ರಾಶಿಗೆ ಹೆಸರಾದವರು ಮತ್ತು ಇಲ್ಲಿ ಈ ತೋರಿಸುವ ಒಂದು ಭಯ ನಿಮ್ಮ ಮೇಲಿನ ಅಳತೆಯನ್ನು ಮರೆಯುತ್ತಿದ್ದೀರಿ. ನಾಲ್ಕು ಜನರ ಮುಂದೆ ನಾನು ದೊಡ್ಡ ಮನುಷ್ಯ ಎಂದು ತೋರಿಸಿಕೊಳ್ಳಲು ನಿಮಗೆ ಶಕ್ತಿ ಇಲ್ಲದಿದ್ದರೂ ಸಾಲ ಮಾಡಿ ಅದ್ಧೂರಿತನ ಪ್ರದರ್ಶಿಸುತ್ತಿದ್ದೀರಿ. ಪರರಿಗಾಗಿ ಬದುಕುವ ಈ ಚಾಳಿ ನಿಮ್ಮನ್ನು ಆರ್ಥಿಕವಾಗಿ ಹೈರಾಣವಾಗಿಸುತ್ತಿದೆ. ನೆನಪಿಡಿ, ಈ ಸಾಲದಲ್ಲಿ ಮುಳುಗಿದಾಗ ನಿಮ್ಮ ಈ ಒಂದು ಈ ರಾಯಲ್ ಅನ್ನೋದು ಹೊಗಳಿದವರು ಯಾರೂ ನಿಮ್ಮ ಸಹಾಯಕ್ಕೆ ಬರೋದೇ ಇಲ್ಲ. ಅತ್ಯಂತ ನೋವಿನ ಸಂಗತಿ ಎಂದರೆ ನಿಮ್ಮ ಮಾನಸಿಕ ಏಕಾಂಗಿತನ. ಇಡೀ ಊರಿನ ಸಮಸ್ಯೆಗಳಿಗೆ ಪರಿಹಾರ ನೀಡುವ ನಿಮಗೆ ನಿಮ್ಮ ಸ್ವಂತ ನೋವನ್ನು ಹಂಚಿಕೊಳ್ಳಲು ಒಬ್ಬರೇ ಒಬ್ಬರು ಆತ್ಮೀಯರಿಲ್ಲದೆ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಿಮ್ಮ ಸಂಗಾತಿಯ ಬಳಿಯೂ ನೀವು ಒಂದು ಅಸಹಾಯಕ ನೀವು ತೋರಿಸಿಕೊಳ್ಳಲು ನಿಮ್ಮ ಏನೇ ಒಂದು ಅಹಂ ಅನ್ನೋದು ಬಿಡೋದೇ ಇಲ್ಲ. ಪ್ರೀತಿ ಇರಬೇಕಾದ ಜಾಗದಲ್ಲಿ ಅಧಿಕಾರ ಚಲಾಯಿಸುವುದರಿಂದ ಸಂಬಂಧಗಳಲ್ಲಿ ಬಿರುಕು ಮೂಡುತ್ತೆ ಮತ್ತು ನಿಮ್ಮ ಮನೆಯವರೇ ನಿಮ್ಮನ್ನು ಅರ್ಥ ಮಾಡಿಕೊಳ್ಳುತ್ತಿಲ್ಲ ಎನ್ನುವ ಕೊರಗು ನಿಮ್ಮನ್ನು ಒಳಗೊಳಗೆ ದಹಿಸುತ್ತಿದೆ. ಮರಳಿ ಪಡೆಯಿರಿ ನಿಮ್ಮ ಈ ಗತವೈಭವ. ಅಂದರೆ ಈ ಕಠಿಣ ನಿರ್ಧಾರಗಳು ನಿಮಗೆ ಈ ಸೂರ್ಯನು ಮೋಡದ ಮರೆಗೆ ಹೋದ ತಕ್ಷಣ ಜಗತ್ತು ಕತ್ತಲಾಯಿತೆಂದು ಭಾವಿಸಬಹುದು. ಆದರೆ ಮೋಡ ಸರಿದಾಗ ಬರುವ ಆ ಪ್ರಖರತೆಗೆ ಕಣ್ಣು ಕೊರೆಯುವುದು ಖಂಡಿತ. ನೀವೀಗ ಕೇವಲ ಒಂದು ತಾತ್ಕಾಲಿಕ ಮೋಡದ ಮರೆಯಲ್ಲಿದ್ದೀರಿ ಅಷ್ಟೇ. ನಿಮ್ಮ ಸಾಮ್ರಾಜ್ಯವನ್ನು ನೀವು ಮರಳಿ ಪಡೆಯಬೇಕಾದರೆ ನೀವು ಈ ಬದಲಾವಣೆಗಳನ್ನು ಹಿಂದೆ ಮಾಡಿಕೊಳ್ಳೇಬೇಕು. ಈ ಒಂದು ವಿಮರ್ಶಕರನ್ನು ಪ್ರೀತಿಸಿ, ಹೊಗಳು ಭಟ್ಟರನ್ನು ದೂರವಿರಿ. ಇಂದಿನಿಂದ ನಿಮ್ಮನ್ನು ಯಾರು ಅತಿಯಾಗಿ ಹೊಗಳುತ್ತಾರೋ ಅವರ ಬಗ್ಗೆ ಒಂದು ಹೆಜ್ಜೆ ಎಚ್ಚರದಿಂದಿರಿ. ನಿಮ್ಮ ತಪ್ಪನ್ನು ನಿಮ್ಮ ಮುಖದ ಮೇಲೆ ನೇರವಾಗಿ ಹೇಳುವ ವ್ಯಕ್ತಿಯನ್ನು ಗೌರವಿಸಿ. ಕಹಿ ಔಷಧಿ ಮಾತ್ರ ಕಾಯಿಲೆಯನ್ನು ಗುಣಪಡಿಸಲು ಸಾಧ್ಯ, ಸಿಹಿ ತಿಂಡಿ ಅಲ್ಲ. ನಿಮ್ಮನ್ನು ತಿದ್ದುವವನೇ ನಿಮ್ಮ ನಿಜವಾದ ರಕ್ಷಕ. ನಿಮ್ಮ ಕಿವಿಗಳಿಗೆ ಇಂಪಾದ ಮಾತನ್ನಲ್ಲ, ನಿಮ್ಮ ಜೀವನಕ್ಕೆ ಹಿತವಾದ ಮಾತನ್ನು ಕೇಳಿಸಿಕೊಳ್ಳುವುದನ್ನು ರೂಢಿಸಿಕೊಳ್ಳಿ. ಮೌನವನ್ನೇ ಆಯುಧವಾಗಿಸಿಕೊಳ್ಳಿ. ಮತ್ತು ಈ ಮಕರ ರಾಶಿಯವರ ಕೋಪವು ಕಾಡ್ಗಿಚ್ಚಿನಂತೆ. ಅದು ಎದುರಾಳಿಯನ್ನು ಸುಡುವುದಕ್ಕಿಂತ ಹೆಚ್ಚಾಗಿ ನಿಮ್ಮ ವ್ಯಕ್ತಿತ್ವವನ್ನೇ ಸುಟ್ಟು ಭಸ್ಮ ಮಾಡುತ್ತೆ. ಈ ಸಣ್ಣ ಸಣ್ಣ ವಿಷಯಗಳಿಗೂ ಅಬ್ಬರಿಸುವುದನ್ನು, ಗರ್ಜರಿಸುವುದನ್ನು ಬಿಟ್ಟು ಬಿಡಿ. ನಿಜವಾದ ರಾಜನಿಗೆ ಶಾಂತವಾಗಿದ್ದರೂ ಬೆಲೆ ಇದ್ದೇ ಇರುತ್ತೆ. ನೀವು ಮೌನವು ಎದುರಾಳಿಯಲ್ಲಿ ನಡುಕ ಹುಟ್ಟಿಸಬೇಕೇ ಹೊರತು ನಿಮ್ಮ ಕೂಗಾಟವಲ್ಲ. ಸಂಯಮದಿಂದ ವರ್ತಿಸಿದರೆ ಜಗತ್ತು ನಿಮ್ಮ ಕಾಲಡಿಗೆ ಬರುತ್ತೆ. ಮತ್ತು ಸಹಾಯ ಕೇಳುವುದು ದೌರ್ಬಲ್ಯವಲ್ಲ. ನೀವು ಮನುಷ್ಯರು, ದೇವರಲ್ಲ. ನಿಮಗೂ ಕಷ್ಟಗಳು ಬಂದೇ ಬರುತ್ತೆ, ನಿಮಗೂ ನೋವಾಗುತ್ತೆ. ನನಗೆ ಅಂದರೆ ನನಗೆ ಸಹಾಯ ಬೇಕು ಎಂದು ಕೇಳುವುದರಿಂದ ನಿಮ್ಮ ಗೌರವ ಕಡಿಮೆಯಾಗೋದೇ ಇಲ್ಲ. ಆಪ್ತರ ಮುಂದೆ ಮನಸ್ಸು ಬಿಚ್ಚಿ ಮಾತನಾಡಿ. ನಿಮ್ಮ ಸಂಗಾತಿಯೊಂದಿಗೆ ಅಧಿಕಾರಿಯಂತೆ ವರ್ತಿಸದೆ ಒಬ್ಬ ಆತ್ಮೀಯ ಸ್ನೇಹಿತನಂತೆ ಬದುಕುವುದನ್ನು ಕಲಿಯಿರಿ. ಪ್ರೀತಿಯ ಮುಂದೆ ಶರಣಾಗುವುದು ದೌರ್ಬಲ್ಯವಲ್ಲ, ನಿಮ್ಮ ದೊಡ್ಡ ಗುಣ. ಈ ಉಪಸಂಹಾರ ಹೊಸ ಯುಗದ ಆರಂಭ. ನಿಮ್ಮ ಹೃದಯದ ಈ ಒಂದು ವೈಫಲ್ಯತೆ ಎಂಥದ್ದು ಎಂಬುದು ಆ ದೇವರಿಗೆ ಗೊತ್ತು. ನೀವು ಹುಟ್ಟಿರುವುದು ಆಳುವುದಕ್ಕಾಗಿ, ಅಳುವಕ್ಕೆ ಅಲ್ಲ, ಅಂದರೆ ಕಣ್ಣಲ್ಲಿ ನೀರು ಹಾಕೋದಕ್ಕೆ ಅಲ್ಲ. ಒಳ್ಳೆಯತನವನ್ನು ಇಂದಿನಿಂದ ಕೇವಲ ಅರ್ಹರಿಗೆ ಮಾತ್ರ ಮೀಸಲಿಡಿ. ಪ್ರತಿಯೊಬ್ಬರಿಗೂ ಅನ್ನ ಹಾಕುವ ನಿಮ್ಮ ಗುಣ ಶ್ರೇಷ್ಠವಾದದ್ದು. ಆದರೆ ನಿಮ್ಮ ಕೈ ಕಚ್ಚುವವರಿಗೆ ಮತ್ತೆ ಮತ್ತೆ ಅವಕಾಶ ನೀವು ಎಂದಿಗೂ ನೀಡಬೇಡಿ. ನಿಮ್ಮ ಜೀವನದ ಚುಕ್ಕಾಣಿಯನ್ನು ನಿಮ್ಮ ಕೈಯಲ್ಲೇ ಇಟ್ಟುಕೊಳ್ಳಿ, ಹೊಗಳು ಭಟ್ಟರ ಕೈಗೆ ಕೊಡಬೇಡಿ. ಈ ಕ್ಷಣದಿಂದಲೇ ನಿಮ್ಮ ಹಳೆಯ ತಪ್ಪುಗಳನ್ನು ಕೊಡವಿ ಹಾಕಿ ಎದ್ದು ನಿಲ್ಲಿ. ನಿಮ್ಮ ಅಹಂಕಾರ ಮತ್ತು ತಪ್ಪು ಜನರ ಸಹವಾಸ ಎನ್ನುವ ಮೋಡಗಳನ್ನು ಸರಿಸಿ ನಿಮ್ಮ ನೈಜ ಪ್ರಖರತೆಯನ್ನು ಜಗತ್ತಿಗೆ ತೋರಿಸಿ. ನೀವು ಮತ್ತೆ ಜಗತ್ತನ್ನು ಆಳುವ ಕಾಲ ಹತ್ತಿರದಲ್ಲಿದೆ. ನಿಮ್ಮಲ್ಲಿರುವ ಆ ರಾಜಕೀಯ ಚಾತುರ್ಯ, ಆ ಧೈರ್ಯ ಮತ್ತು ಉದಾರತೆ ಸರಿಯಾದ ಹಾದಿಯಲ್ಲಿ ಸಾಗಲಿ. ಮಕರ ರಾಶಿಯವರ ಈ ಆಳವಾದ ಒಂದು ವಿಶ್ಲೇಷಣೆ ನಿಮಗೆ ಸತ್ಯವೆಂದು ಎನಿಸಿದರೆ, ಹೌದು ನಾನು ಕೂಡ ಇದೇ ರೀತಿ ಮೋಸ ಹೋದೆ ಎಂಬ ಅಥವಾ ಇಂದಿನಿಂದ ನಾನು ಬದಲಾಗುತ್ತೇನೆ ಎಂದು ನಿಮಗೆ ಅನಿಸಿದರೆ ದಯವಿಟ್ಟು ನೀವು ಬದಲಾಗಿ ಆದಷ್ಟು. ಅಂದರೆ ನಿಮಗೆ ಮತ್ತಷ್ಟು ಇಂತಹ ಸತ್ಯಗಳನ್ನು ಹೊರಹಾಕಲು ಪ್ರೇರಣೆ ನೀಡುತ್ತೆ. ನಿಮ್ಮಂತೆ ಒಂಟಿತನ ಮತ್ತು ನೋವನ್ನು ಅನುಭವಿಸುತ್ತಿರುವ ಈ ಕುಂಭರಾಶಿಯ ಸ್ನೇಹಿತರಿಗೂ ಈ ವಿಡಿಯೋವನ್ನು ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ. ಈ ಉಪಯುಕ್ತವಾದ ಮಾಹಿತಿ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ ಮತ್ತು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಅವರು ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.